Hi hello friends, welcome back to my YouTube channel Sis Manju Vlog. Friends, ಇವತ್ತು Thursday. ಇವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಏನು ಅಂತ ಬನ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಸ್ಟೌವನ್ನು ಆನ್ ಮಾಡಿಕೊಂಡು ಆನಂತರ ಕಡಾಯಿ ಬಿಸಿಯಾಗಿದ್ದ ನಂತರ ಸ್ವಲ್ಪ ಸಾಸಿವೆ, ಆನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆ ಬೀಜ ಸಿಪ್ಪೆನ ತೆಗೆದು ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ಆನಂತರ ಕಡಲೆಬೇಳೆ ತೆಗೆದುಬಿಟ್ಟು ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಆನಂತರ ಇದೆಲ್ಲ ಸ್ವಲ್ಪ ಎಣ್ಣೆಲೆ ಫ್ರೈ ಮಾಡ್ಕೊಳ್ಳೋಣ. ಆನಂತರ ಇವಾಗ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಒಣಮೆಣ್ಸಿನ್ಕಾಯಿ ನೋಡಿ ಈ ಥರ ನಾನು ಎರಡು ಭಾಗನ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ಆನಂತರ ಮತ್ತು ನಾನು ಅಯ್ಯಂಗಾರ್ ಪುಳಿಯೋಗರೆನ ಬಳಸ್ತಾ ಇದ್ದೀನಿ. ಇದು ಸಿಂಪಲ್ಲಾಗಿ ನಾವು ಬ್ಯಾಚುಲರ್ಸ್ಗೆ ಮಾಡೋಕ್ಕೆ ಏನು ಬರಲ್ಲ ಅನ್ನೋರು ಇದನ್ನು ಈಸಿಯಾಗಿ ಸಿಂಪಲಾಗಿ ಮಾಡಿಕೊಂಡ್ರೆ ತುಂಬ ಈಸಿ ಅಂತಲೇ ಹೇಳ್ತೀನಿ. ಆನಂತರ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತಗೊಂಡು ಹಾಕ್ಕೊಂಡೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿದ್ರಲ್ಲ, ತುಂಬ ಈಸಿಯಾಗಿ ಸಿಂಪಲಾಗಿ ತುಂಬ ಬೇಗನೆ ಆಗುವಂಥ ರೆಸಿಪಿ ಅಂತ ಹೇಳ್ತೀನಿ. ಈ ಥರ ಆಗಿದೆ. ಅದಕ್ಕೆ ಸ್ವಲ್ಪ ಲಾ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆನಂತರ ನಾನು ಟಿಫನೆಲ್ಲ ಆದಮೇಲೆ ಡೇ ಆಫ್ the ಡ್ರಿಂಕ್ಸನ್ನು ತೊಗೊಂಡೆ. ಡೇ ಆಫ್ the drinks ಬಂದು ನಾನು ಎಳ್ನೀರನ್ನು ತೊಗೊಂಡೆ ಇವತ್ತು. ಎಳ್ನೀರಿಗೆ ನಾನು ಒಂದು ಸ್ವಲ್ಪ ಕಣ್ಸಕ್ಕರೆನ ಹಾಕಿದ್ದೀನಿ. ಕಣ್ಸಕ್ಕರೆ ಹಾಕಿರೋದ್ರಿಂದ ನಮಗೆ ಯಾಕಂದರೆ ಬಾಡಿಯಲ್ಲಿ ಹೀಟಿನಂಶ ಏನಿರುತ್ತೆ ಅದು ಹೀಟೆಲ್ಲ ಒಡೆಯುತ್ತೆ ಅಂತಲೇ ಹೇಳ್ತೀನಿ, ತೆಗೆದು ಬಿಡುತ್ತೆ ಅಂತಲೇ ಹೇಳ್ತೀನಿ. ಈಗ ಬೇಸಿಗೆ ಕಾಲದಲ್ಲಿ ತುಂಬ ಬಿಸಿ ಇರುತ್ತಲ್ಲ, ಈ ಥರ ತಂಪಾಗಿರುವಂಥ ಪಾನೀಯನ ತೊಗೊಂಡ್ರೆ ತುಂಬ ಅಂದರೆ ತುಂಬ ಬಾಡಿಗೆ ತುಂಬ ಕೂಲ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಇದು ಎಳ್ನೀರು ತುಂಬ ಎನರ್ಜಿ ಕೊಡುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆನಂತರ Thursday ಆಗಿರೋದ್ರಿಂದ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ನಾನು ಈಗ ಮಧ್ಯಾಹ್ನಕ್ಕೆ ಅಂತ ಬೇಗ ಕೆಲ್ಸಕ್ಕೆ ಬೇರೆ ನಾನು ಹೋಗಬೇಕಲ್ವ, ನಾನು ಹತ್ತು ಹತ್ತು ಗಂಟೆ ಕೆಲ್ಸಕ್ಕೆ ಹೋಗಬೇಕಾಗಿರೋದು. ಅಷ್ಟು ಒಳಗಡೆ ನಾನು ರಸಮ್ ಸಮೇತ ಡೇ ಆಫ್ the drinks ತೊಗೊಂಡಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ನಾನು ರಸಮ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ರಸಮ್ಗೆ ಕಡಾಯಿ ಬಿಸಿಯಾಗಿ ಸಾರಿ ಪಾತ್ರೆ ಬಿಸಿಯಾಗಿದ ನಂತರ ಸ್ವಲ್ಪ ಸಾಸಿವೆ, ನಾನು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಜಜ್ಜಿ ಮತ್ತು ಹಾಕ್ಕೊಂಡಿದ್ದೀನಿ. ಜಜ್ಜಿ ಬೆಳ್ಳುಳ್ಳಿನೇ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ. ಆನಂತರ ಸ್ವಲ್ಪ ಅರಿಶಿಣನ ಹಾಕ್ಕೊಂಡೆ. ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಆನಂತರ ಈಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹಂಗೆ ಫ್ರೈ ಮಾಡಿಬಿಟ್ಟು ಈಗ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಆದರೆ ಸಾಕಾಗುತ್ತೆ. ನೋಡಿದ್ರಲ್ಲ, ಸ್ವಲ್ಪ ನೀರನ್ನು ಹಾಕ್ಕೊಂಡೆ ನಾನು. ನೋಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊ ಲೋ ಫ್ಲೇಮಲ್ಲಿ ಅಂತೀನಿ, ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ ನಾನು.
ನೋಡಿ, ಈ ಥರ ಕುದಿ ಬರ್ತಾಯಿದೆ. ಕುದಿ ಬಂದ ನಂತರ ಈಗ ಹಿಂಗೆ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ರೆ ಸ್ವಲ್ಪ ಕುದಿ ಬರಬೇಕು. ಆನಂತರ ಲಾಸ್ಟಿಗೆ ನಾನು ಮೆಣಸನ್ನು ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಇದು ಮೆಣಸಿನ ರಸ ಅಂತಲೇ ಹೇಳ್ತೀನಿ. ಇದು ನೀವು ನಾನ್ ವೆಜ್ ಮಾಡಿದಾಗ ಈ ಥರ ಮಾಡಿದ್ರೆ ಬೇಗ ಅಂದರೆ ಬೇಗ ಚೆನ್ನಾಗಿ ಜೀರ್ಣ ಜೀರ್ಣ ನಮ್ಮ ನಮಗೆ ಜೀರ್ಣಶಕ್ತಿ ಚೆನ್ನಾಗಿ ಆಗುತ್ತೆ ಅಂತಲೇ ಹೇಳ್ತೀನಿ. ಜೀರ್ಣಾಂಶ ಚೆನ್ನಾಗಾಗುತ್ತೆ, ನಾವು ಚೆನ್ನಾಗಿ ಆರೋಗ್ಯವಾಗಿರ್ಬೋದು ಅಂತಲೇ ಹೇಳ್ತೀನಿ. ಕೆಲವ್ರಿಗೆ ನಾನ್ ವೆಜ್ ತಿಂದರೆ ಬೇಗ ಜೀರ್ಣ ಆಗಲ್ಲ ಅಂತಾರೆ. ಅದರಿಂದ ಫ್ರೆಂಡ್ಸ್, ಇದು ನನ್ನ ಮಕ್ಕಳ ನನ್ನ ಮಗನ ಡ್ಯಾನ್ಸ್ ವಿಡಿಯೋ ಅಂತಲೇ ಹೇಳ್ತೀನಿ. ಸ್ಕೂಲ್ ಡೇ ಇತ್ತು, ಚಿಕ್ಕ ಮಗಂದು ಮತ್ತು ದೊಡ್ಡ ಮಗಂದು ಇಬ್ಬರದು. ನಾನು ಒಂದು ದೊಡ್ಡ ಮಗಂದು ಅದು ವಿಡಿಯೋ ನನ್ನ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ, ನನ್ನ ಫೋನ್ ಸ್ವಿಚ್ ಆಫ್ ಆಗೋಗಿತ್ತು. ಮತ್ತು ಚಿಕ್ಕೊಂದು ಮಾತ್ರ ತೊಗೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ನೆಕ್ಸ್ಟ್ ಒಂದು ಗ್ರ್ಯಾಜುಯೇಷನ್ ಡೇ ಮಾಡ್ತಿದ್ದಾರೆ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗೋಕ್ಕೆ ನೆಕ್ಸ್ಟು ಮಕ್ಕಳಿಗೆ ಒಂದು ದಾರಿಯನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಈ ಥರ ಇತ್ತು. ನೆಕ್ಸ್ಟ್ ಡೇ ಯಾವ ಥರ.